ಎಲ್ರಿಗೂ ನಮಸ್ತೆ. ನನ್ನ ಹೆಸರು ವಿಜಯ್ ಬಿ ಅಂತ. ಮೈಸೂರು ಜಿಲ್ಲಾ ಫೋಟೋಗ್ರಾಫರ್ ಮತ್ತು ವಿಡಿಯೋಗ್ರಾಫರ್ ಅಸೋಸಿಯೇಷನ್ನ ಜಿಲ್ಲಾಧ್ಯಕ್ಷ. ಮತ್ತು ಶ್ರೀಯುತ ಧನಂಜಯ್ ಅವರವರು ಕಾರ್ಯದರ್ಶಿಗಳು, ಮತ್ತು ಸಂತೋಷ್ ಅವರು ಪಿ ಆರ್ ಒ ಜನಸಂಪರ್ಕಾಧಿಕಾರಿಗಳು, ಮತ್ತು ಉಮಾಶಂಕರ್ ಸಹ ಕಾರ್ಯದರ್ಶಿಗಳು, ಮತ್ತು ಉಮೇಶ್ ಅಂತ ಖಜಾಂಚಿಗಳು. ಪ್ರೆಸ್ ಮೀಟ್ನ ವಿಚಾರ ಏನಂದರೆ, ನಾಳೆ ನಾಳೆನೋ ನಾಳಿದ್ದು ತೆರೆ ಕಾಣ್ತಾ ಇರ್ತಕ್ಕಂಥ ಫುಲ್ ಮೀಲ್ಸ್ ಅನ್ನೋ ಕನ್ನಡ ಹೊಸ ಮೂವಿ, ಈ ಚಿತ್ರದಲ್ಲಿ ನಮ್ಮ ಫೋಟೋಗ್ರಾಫರ್ ಬಗ್ಗೆ ಅಸಂಬದ್ಧವಾದ ಪದ ಬಳಸಿರ್ತಾರೆ. ಆ ಕಂಟೆಂಟ್ ಇಟ್ಕೊಂಡು ಹೀರೋನೇ ಈ ಸಿನಿಮಾದಲ್ಲಿ ಫೋಟೋಗ್ರಾಫರ್ ಆಗಿರ್ತಾನೆ. ಈ ಅಸಂಬದ್ಧ ಪದ ಬಳಕೆನ ತೆಗಿಬೇಕು, ತೆಗೆದು ಚಿತ್ರ ರಿಲೀಸ್ ಮಾಡಬೇಕು. ಇಲ್ಲಾಂದರೆ ನಾವು ದೊಡ್ಡ ಮಟ್ಟದಲ್ಲಿ ನಾವು ಎಲ್ಲ ಯಾವ ಸ್ಕ್ರೀನ್ಗಳಲ್ಲಿ ಬಿಡುಗಡೆ ಆಗ್ತಾಯಿದೆ ಆ ಸ್ಕ್ರೀನ್ಗಳ ಮುಂದೆ ನಾವು ನಮ್ಮೆಲ್ಲ ಫೋಟೋಗ್ರಾಫರ್ ಸದಸ್ಯರುಗಳು ನಾವು ಧರಣಿ ಮಾಡ್ತಕ್ಕಂಥ ಒಂದು ಇದು ಹೇಳ್ತಾ, ಕಾರಣ ಏನು, ದಯವಿಟ್ಟು ಇದಕ್ಕೆ ಕಾರಣ ಕೊಡಬೇಕಾಗುತ್ತೆ. ಯಾರೋ ಡೈಲಾಗ್ ರೈಟರ್ ಆದಂಥ ಹರೀಶ್ ಗೌಡ ಅವರು, ನಿಮ್ಮ ಪ್ರಚಾರಕ್ಕೆ ಕಂಟೆಂಟ್ ಏನು ಸಿಗದೆ ನೀವು ಪ್ರಚಾರಕ್ಕೆ ನೀವು ಈ ರೀತಿ ನಮ್ಮ ಫೋಟೋಗ್ರಾಫರ್ನ ಅವಹೇಳನ ಡೈಲಾಗ್ಗಳು ಬರ್ಕೊಟ್ಟಿದ್ದೀರಾ. ಟ್ರೀಸರಲ್ಲದೆ ಟ್ರೀಸರಲ್ಲೇ ಈ ಮಟ್ಟಿಗಿದೆ, ಇನ್ನು ಸಿನಿಮಾ ತೆರೆ ಕಂಡ್ರೆ ಸಿನಿಮಾದಲ್ಲಿ ಯಾವ ಲೆವೆಲ್ಗೆ ನೀವು ಡೈಲಾಗ್ಗಳು ಕೊಟ್ಟಿರ್ತೀರಾ ಅನ್ನೋದು ನನಗೆ ಉತ್ತರ ಕೊಡಬೇಕಾಗುತ್ತೆ, ಮತ್ತು ಎಡಿಟ್ ಮಾಡಬೇಕಾಗುತ್ತೆ. ಮತ್ತು ಸಿನಿಮಾ ಸಿನಿಮಾಟೋಗ್ರಾಫರ್ ಆದ ಮನೋಹರ್ ಜೋಶಿ ಅವರು, ದಯವಿಟ್ಟು ಅವರು ಒಬ್ಬರು ಒಂದು ಸಿನಿಮಾಟೋಗ್ರಾಫರ್ ಆಗಿ ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಯಾವ ರೀತಿ ಇದನ್ನು ಫೇಸ್ ಮಾಡೋದು, ಫೋಟೋಗ್ರಾಫರ್ ಫ್ಲರ್ಟ್ ಅನ್ನೋ ಒಂದು ಪದ ಬಳಸ್ತಾ ಇದ್ದಾರೆ ಅಂದರೆ ನೀವು ಅದನ್ನು ಯಾಕೆ ವಿರೋಧ ಮಾಡಲಿಲ್ಲ? ಫ್ಲರ್ಟ್ಗಳನ್ನು ಏನು ನಾವು ನಾವು ಅಂಥ ಕೆಲಸ ಮಾಡ್ಬೋದು ಫೋಟೋಗ್ರಾಫರ್ಗಳು. ನಮ್ಮದೇ ಆದಂಥ ಒಂದು ವೃತ್ತಿ ಇದೆ, ಜೀವನ ಕಟ್ಕೊಂಡಿರ್ತೀವಿ. ನೂರ ಎಂಬತ್ತ್ಮೂರು ವರ್ಷದ ಇತಿಹಾಸ ಇದೆ ನಮ್ಮ ಫೋಟೋಗ್ರಾಫರ್ಗೆ, ಫೋಟೋಗ್ರಾಫರ್ ವೃತ್ತಿಗೆ. ಹಿಂಗಿದ್ದಾಗ ನೀವು ಈ ರೀತಿ ಒಂದು ನಿಮ್ಮ ಕಂಟೆಂಟ್, ಸಿನಿಮಾ ಕಂಟೆಂಟ್ ಸಿಗದೆ ಈ ರೀತಿ ಎಲ್ಲ ನೀವು ಅಸಂಬದ್ಧವಾಗಿ ನೀವು ಪದ ಬಳಸಿರ್ತೀರ, ಅದನ್ನು ತೆಗಿಬೇಕು ಅಂತ. ಮತ್ತು ಹಿಂದೆ ದೊಡ್ಡ ದೊಡ್ಡ ಸಿನಿಮಾ ದೊಡ್ಡ ದೊಡ್ಡ ಸಿನಿಮಾ ಸ್ಟಾರ್ಗಳು ಈ ನಮ್ಮ ಫೋಟೋಗ್ರಾಫರ್ ಕಂಟೆಂಟ್ ಇಟ್ಕೊಂಡು ಸಿನಿಮಾಗಳು ಮಾಡಿದ್ದಾರೆ. ನಮ್ಮ ಪದ್ಮಭೂಷಣ ನಮ್ಮ ಪುನೀತ್ ರಾಜ್ಕುಮಾರ್, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಹಿಂದೆ ಆಕಾಶ್ ಮೂವಿ ಬಂದಿದೆ. ಆ ಮೂವಿಲಿ ಅವರು ಕೂಡ ವೆಡ್ಡಿಂಗ್ ವಿಡಿಯೋಗ್ರಾಫರ್. ಅವರು ಒಬ್ಬ ಹೀರೋಯಿನ್ನು ಅವ್ರ ಅವ್ರ ಮೇಲೆ ಇದು ಮಾಡೋಕ್ಕೆ ಬಂದಾಗ ಅವರು ಕಪಾಳ ಮೋಕ್ಷ ಮಾಡಿ ಅವ್ರ ಅಣ್ಣ ತಮ್ಮಂದಿರಿಗೆಲ್ಲ ಕರ್ಕೊಂಡೋಗ್ಬಿಟ್ಟು ಆ ಇಂಥ ಒಳ್ಳೆ ಸಂದೇಶ ಕೊಟ್ಟಿರ್ತಾರೆ, ಒಬ್ಬ ಫೋಟೋಗ್ರಾಫರ್ ಯಾವ ರೀತಿ ನಡ್ಕೋತಾರೆ ಮದುವೆ ಮನೆಗಳಲ್ಲಿ ಅಂತ ಅಂತ ಒಂದು ಈ ಸಿನಿಮಾ ಕೊಟ್ಟಿದ್ದಾರೆ. ತಿರ್ಗಾ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಅರಮನೆ ಮೂವಿ ಅಂತ ನೀವೆಲ್ಲ ಕೇಳಿರ್ತೀರ. ಒಬ್ಬ ವಯೋವೃದ್ಧ, ಒಬ್ಬ ಶ್ರೀಮಂತ ವಯೋವೃದ್ಧ ಮನೇಲಿ ಅಪ್ಸೆಟ್ ಆಗ್ಬಿಟ್ಟು ಕೂತಿರ್ಬೇಕಾದ್ರೆ ಒಂದು passport photo size passport size photo ಬೇಕಾಗುತ್ತೆ ಅವ್ರಿಗೆ. ಆ ಫೋಟೋಗ್ರಾಫರ್ ಕರೆಸಿ ಏನಾಗಿ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಆ ಚಿತ್ರದಲ್ಲಿ ಫೋಟೋಗ್ರಾಫರ್ ಅವ್ರು ಬಂದ್ಬಿಟ್ಟು ಆ ಪಾಸ್ಪೋರ್ಟ್ ಸೈಜ್ ಫೋಟೋ ತೆಗಿಲಿಕ್ಕೆ ಬಂದಾಗ ಆ ವಯೋವೃದ್ಧಂಗೆ ಸ್ಮೈಲ್ ಮಾಡಿ ಅಂತಾರೆ. ಆ ವಯೋವೃದ್ಧ ಇಲ್ಲ ನಾನು ಸ್ಮೈಲ್ ಮಾಡಲ್ಲ, ನೀ ತೆಗಿ ಅಂತಾನೆ. ಅಂದರೆ ನಾವು ಒಬ್ಬ ಫೋಟೋಗ್ರಾಫರ್ಗೆ ಅವ್ರ ಕೆಲಸದ ಮೇಲೆ ಎಷ್ಟು ಪರ ಇದಿರುತ್ತೆ, ಶ್ರದ್ಧೆ ಇರುತ್ತೆ ಅನ್ನೋದಕ್ಕೆ ಈ ಎಕ್ಸಾಂಪಲ್ ಈ ಸಿನಿಮಾದ ನಾವು ಈ ಸಣ್ಣ ಕತೆ ಹೇಳ್ತಾ ಇದ್ದೀನಿ.
ಅವರು ಸ್ಮೈಲ್ ಮಾಡು ಅಂತ ಹೇಳಿದ್ರೆ ನಾನು ಮಾಡಲ್ಲ, ನಾನು ಹೇಳ್ದಂಗೆ ತೆಗಿಬೇಕು ನೀನು ಅಂತ ಆ ವಯೋವೃದ್ಧ ಕೇಳ್ತಾರೆ. ಇಲ್ಲ, ನನ್ನ ಕೆಲ್ಸಕ್ಕೆ ನಾನು ಗೌರವ ಕೊಡಬೇಕು ಅಂದ್ಬಿಟ್ಟು ಸ್ಮೈಲ್ ಮಾಡಲೇ ನಾನು ತೆಗಿಯಲ್ಲ ಅಂತ ಹೇಳ್ತಾನೆ. ಆವಾಗ ವಯೋವೃದ್ಧನಿಗೆ ಅವ್ರ ಮೇಲೆ ಗೊತ್ತಾ, ಅವ್ನ ಕೆಲಸದ ನಿಷ್ಠೆ ಮೇಲೆ ಗೊತ್ತಾದಾಗ ಏನಕ್ಕೆ ಸ್ಮೈಲ್ ಮಾಡ್ತಾ ಇಲ್ಲ ಅನ್ನೋ ಒಂದು ಕಾರಣ ಹೇಳ್ತಾರೆ ಅವರು. ಇಡೀ ಅವರು ದೊಡ್ಡ ಕುಟುಂಬ ದೇಶ ವಿದೇಶಗಳಲ್ಲಿ ಛಿದ್ರ ಛಿದ್ರ ಆಗಿರ್ತಾರೆ. ಇದು ಅವರ ಇದಕ್ಕೆ ಏನು ಸಾಂಸಾರಿಕ ಕಲಹದಿಂದ ಒಬ್ಬ ಫೋಟೋಗ್ರಾಫರು ಕೊನೆಗೆ ಆ ನಿಷ್ಠೆ, ಅವ್ನ ನಿಷ್ಠೆ ಪ್ರಾಮಾಣಿಕತೆ ಹೆಂಗಿರುತ್ತೆ ಅಂದರೆ ಇಡೀ ಎಲ್ರಿಗೂ ಕಾಂಟ್ಯಾಕ್ಟ್ ಮಾಡಿ, ಕಮ್ಯುನಿಕೇಷನ್ ದೇಶ ವಿದೇಶಗಳಿಗೆಲ್ಲ ಹೋಗಿ ಕಾಂಟ್ಯಾಕ್ಟ್ ಮಾಡಿ ಕರ್ಕೊಬಂದು ಇಡೀ ಒಂದು ದೊಡ್ಡ ಕುಟುಂಬನ ಸೇರಿಸಿ ಒಂದು ದೊಡ್ಡ ಸುಂದರ ಫ್ರೇಮ್ ಆಗಿ ಫೋಟೋ ತೆಗೆದು ಸ್ಮೈಲ್ ಮಾಡಿಸಿ ಆ ಚ ಆ ಮಾಡಿಸೋಂಥ ಒಂದು ಫೋ ಸುಂದರವಾದ ಫೋಟೋ ಫ್ರೇಮಲ್ಲಿ ಸಿನಿಮಾ ಎಂಡಾಗುತ್ತೆ. ಈ ರೀತಿ ನಮಗೆಲ್ಲ ನಮ್ಮ ಫೋಟೋಗ್ರಾಫರ್ನ ತೋ ಒಳ್ಳೆಯ ರೀತಿ ತೋರಿಸಿರೋಂಥ ಆದರ್ಶಗಳಿದೆ. ಅದನ್ನು ಬಿಟ್ಬಿಟ್ಟು ಈ ಥರ ಅವ್ರ ಪ್ರಚಾರದ ತೇವಲ್ಗಳಿಗೆ ಈ ಥರ ಎಲ್ಲ ಮಾಡಿ ಇದು ನಮ್ಮ ಫೋಟೋಗ್ರಾಫರ್ಗಳು ತಲೆ ತಗ್ಸೋಂಥ ಕೆಲಸ ಮಾಡ್ತಾಯಿದ್ದಾರೆ. ದಯವಿಟ್ಟು ಇದನ್ನು ತೆಗಿಬೇಕು, ಇಲ್ಲ ತೆಗಿಲಿಲ್ಲ ಅಂದರೆ ನಾವು ನಾಳೆ ತೆಗಿದೆ ಸಿನಿಮಾ ಏನಾದ್ರು ರಿಲೀಸ್ ಮಾಡಿದ್ರೆ ದೊಡ್ಡ ಮಟ್ಟದಲ್ಲಿ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ, ಮತ್ತೆ ಒಂದು ಫೋಟೋ ಇವತ್ತು ಮದುವೆ ಮನೆ ಫೋಟೋಗ್ರಾಫರ್ ಒಂದು ಪ್ರೋಗ್ರಾಮ್ ಒಪ್ಕೊ ಬಂತು ಬರ್ತಾನೆ ಅಂದರೆ ಹತ್ತು ಹತ್ತು ಕುಟುಂಬದ ಊಟ ಊಟ ನಡೆಯುತ್ತೆ. ಇವರು ಈ ರೀತಿ ಅಸಂಬದ್ಧವಾಗೆಲ್ಲ ಹೇಳಿದಾಗ ನಾಳೆ ಕೌಟುಂಬಿಕವಾಗಿ ಕುತ್ಕೊಂಡು ಸಿನಿಮಾನ ಒಬ್ಬ ತ ಎತ್ತು ತಂದೆ ತಾಯಿಗಳು ಸಿನಿಮಾ ನೋಡಿ ನಮ್ಮ ಫೋಟೋಗ್ರಾಫರ್ ಮೇಲೆ ಡೌಟ್ ಬರ್ತಕ್ಕಂಥ ಒಂದು ಈ ಥರ ಅಸಂಬದ್ಧ ಪದ ಬಳಸಿದ್ದಾರೆ. ದಯವಿಟ್ಟು ಇದು ಇದೆಲ್ಲ ಮಾಡಿ ಈ ಸಿನಿಮಾನ ಎಡಿಟ್ ಮಾಡಿ ನಾಳೆ ರಿಲೀಸ್ ಮಾಡಬೇಕು ಅಂತ ನಾವು ಕಡ್ಡಾಯವಾಗಿ ಆಗ್ರಹ ಮಾಡ್ತಾ ಇದ್ದೀವಿ ನಮ್ಮ ಮೈಸೂರು ಜಿಲ್ಲಾ ಫೋಟೋಗ್ರಾಫರ್ ಆ್ಯಂಡ್ ವಿಡಿಯೋಗ್ರಾಫರ್ ಅಸೋಸಿಯೇಷನ್ನಿಂದ ಹಾಗೂ ಇಡೀ ವಿಶ್ವದಾದ್ಯಂತ ಇರೋ ಕೋಟ್ಯಾಂತರ ಫೋಟೋಗ್ರಾಫರ್ಗಳ ಪರವಾಗಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಈ ಇದನ್ನು ಅಸಂಬದ್ಧ ಪದಗಳು ಮತ್ತು ಅಶ್ಲೀಲ ಚಿತ್ರಗಳನ್ನ ಕಟ್ ಮಾಡಿ ಎಡಿಟ್ ಮಾಡಿ ಸಿನಿಮಾ ರಿಲೀಸ್ ಮಾಡಬೇಕು, ಇಲ್ಲ ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಅಲ್ಲ, ಸಿನಿಮಾದಲ್ಲಿ ಬೇರೆದೇ ಸಂದೇಶ ಕೊಟ್ಟಿರ್ಬೋದಲ್ಲ ಸರ್ ಫೋಟೋಗ್ರಾಫರ್ಸ್ಗಳಿಗೆ?
ಏನು ಸಂದೇಶ ಏನು ಇಲ್ಲೇ ಗೊತ್ತಾಗುತ್ತಲ್ಲ, ಟ್ರೈಲರಲ್ಲೇ ನೀವು ಈ ಥರ ಸಂದೇಶ ಕೊಟ್ಟರೆ ಇಡೀ ಸಿನಿಮಾದ ಸಿನಿಮಾದಲ್ಲೆಲ್ಲ ಯಾವ ರೀತಿ ನೀವು ತೋರಿಸಿರ್ಬೋದು? ಏನು ಗ್ಯಾರಂಟಿಲಿ ನಾವು ಕುತ್ಕೊಂಡು ನೋಡ್ಬೇಕು ನಾವು? ಟ್ರೈಲರಲ್ಲೇ ಮೂರ್ನಾಲ್ಕು ಕಂಟೆಂಟೇ ಬರೀ ನಾವು ಫೋಟೋಗ್ರಾಫರ್ ಆ ಒಂದು ಇನ್ನೊಂದು ಯಾರೋ ಸೆಕೆಂಡ್ ಹೀರೋಯಿನ್ನು ಫೋ ಎಂಗೇಜ್ಮೆಂಟ್ ಆಗಿರೋ ಹುಡುಗಿ ನೀನು ಫೋಟೋಗ್ರಾಫರ್ನ ನೀನು ಕ್ರಶ್ ಆಗಿದೆಯಲ್ಲ ನೀನು ಅಂತ ಕೇಳ್ತಾಳೆ ಅಂದರೆ ಯಾವ ರೀತಿ ಒಂದು ಇದರಲ್ಲಿ ಹೇಳ್ತಾಳೆ ಅವಳು, ಸಿಲ್ಲಿಲಿ ಹೇಳ್ತಾಳೆ ಅಂದರೆ ನಾವು ಅರ್ಥ ಮಾಡ್ಕೋಬೇಕು.
ಅಲ್ಲ, ಈಗ ನಾಳೆ ಸಿನಿಮಾ ರೆಡಿ ರಿಲೀಸ್ಗೆ ರೆಡಿ ಆಗಿದೆ. ಇನ್ನೇನು ನಾಳೆ ಎಲ್ಲ ಥಿಯೇಟರ್ಗಳು ಕೂಡ ಬುಕ್ ಆಗಿಬಿಡುತ್ತೆ. ಈ ಈ ಸಂದರ್ಭದಲ್ಲಿ ಹೆಂಗ್ ನಿಲ್ಲಿಸ್ತೀರಾ ಸಿನಿಮಾಗಳನ್ನ ಅಂತ?
ಅದೇನೇ ನಾವು ಎಲ್ಲ ಸ್ಕ್ರೀನ್ಗಳು ನಾವು ಪ್ರತಿಭಟನೆ ಮಾಡ್ತೀವಿ ಅವ್ರಿಗೆ. ಅದು ಬಿಟ್ಟರೆ ನಮಗೂ ಈಗ ಆಪ್ಷನ್ ಇಲ್ಲ.
ಸರ್, ಇವತ್ತು ಸಂಜೆನೆ ಪ್ರೀಮಿಯರ್ ಶೋ
ಈಗಿರೋ ಟೆಕ್ನಾಲಜಿಲಿ ಮಾಡ್ಬೋದು.
ಈಗಿರೋ ಟೆಕ್ನಾಲಜಿಲಿ ಆರಾಮಾಗಿ ಮಾಡ್ಬೋದು, ಈಗಿರೋ ಟೆಕ್ನಾಲಜಿಲಿ ಆರಾಮಾಗಿ ಎಡಿಟ್ ಮಾಡಿ ನಾಳೆ ರಿಲೀಸ್ ಮಾಡ್ತಕ್ಕಂಥ ಮಾಡ್ಬೋದು ಅವರು.
ಸ್ಟೇಟ್ ಕಮಿಟಿ ಏನು ಮಾಡಿದೆ?
ಸ್ಟೇಟ್ ಕಮಿಟಿಯವರು ಅವರು ಫಿಲಿಮ್ ಇಂಡಸ್ಟ್ರಿಗೆ ಇದು ಕೊಟ್ಟು ನೋಟಿಸ್ ಕೊಟ್ಟಿದ್ದಾರೆ ಅನಿಸುತ್ತೆ ಸರ್.
ಏನು ನೋಟಿಸ್?
ಅದೇ ಈ ಥರ ಅಸಂಬದ್ಧ ಪದ ತೆಗಿಬೇಕು ಅಂತ.
ಟ್ರೈಲರ್ ಯಾವತ್ತು ಲಾಂಚ್ ಆಗಿದೆ?
Sorry sir,
trailer ಯಾವತ್ತು ಲಾಂಚ್ ಆಗಿದೆ?
trailer trailer launch ಈಗ ಒಂದು ಟೆನ್ ಡೇಸಲ್ಲಿ ಆಗಿರ್ಬೋದು ಸರ್ ಅದು.
ಯಾವತ್ತು ಲಾಂಚ್ ಆಗಿತ್ತು? ನೀವು ಯಾವತ್ತಿಂದ ಇದು ಮಾಡ್ತಾ ಸರ್
ನಮ್ಮ ಗಮನಕ್ಕೆ ನೆನ್ನೆ
ನಮ್ಮ ಗಮನಕ್ಕೆ ನಿನ್ನೆ ಬಂದಿರೋದು ಸರ್. ನಮಗೆ ನಿನ್ನೆ ನಿನ್ನೆ ನಾವು ಅನ್ನೋ ಅದು ನೋಡಬೇಕು ಅನ್ನೋ ಇದ್ರಲ್ಲಿ ನಾವು ನೋ ಇದು ಮಾಡಿಲ್ಲ ಸರ್, ನಾವು ವೀಕ್ಷಣೆಗೆ ಹೋಗಿಲ್ಲ.
ನಿನ್ನೆ
ಅದು ದೊಡ್ಡ ಮಟ್ಟದ ಮೂವಿ ಏನಲ್ಲ,
ಅಲ್ಲ, ನಿಮ್ಮ
ದೊಡ್ಡ ಮಟ್ಟ ಅಂತ ದೊಡ್ಡ ಮಟ್ಟದ ಸಿನಿಮಾ ಏನಲ್ಲ ಅನ್ಸುತ್ತೆ ನಮ್ಗೆ ಕೇಳಿದ್ರೆ ಸರ್. ಅದು ಅದು ಬೆಳಕಿಗೆ ಬಂದಿರೋದು ನಿನ್ನೆ
ನಮಗೆ ಬೆಳಕಿಗೆ ಬಂದಿರೋದು ಮೊನ್ನೆ.
ಸಿನಿಮಾ ಆ ಥರ ಸಿನಿಮಾನ ಆ ಥರ ಹೇಳಲೇಬಾರ್ದು ಸರ್.
ಅಂದರೆ
ದೊಡ್ಡ ಮಟ್ಟದ್ದು ಚಿಕ್ಕ ಮಟ್ಟದ್ದು ಅಂತೆಲ್ಲ ಹೇಳ್ಬಾರ್ದು. ನಾವು ನಿಮ್ಮ ಫೋಟೋಗ್ರಾಫರ್ ದೊಡ್ಡ ಮಟ್ಟದ ಫೋಟೋಗ್ರಾಫರ್, ಚಿಕ್ಕ ಮಟ್ಟದ ಫೋಟೋಗ್ರಾಫರ್ ಅಂತ ಹೇಳಲಿಕ್ಕಾಗಲ್ಲ. ಫೋಟೋಗ್ರಾಫರ್ ಫೋಟೋಗ್ರಾಫರ್, ಸಿನಿಮಾ ಸಿನಿಮಾ ಅಷ್ಟೇ. ಸಿನಿಮಾದಲ್ಲೂ ಫೋಟೋಗ್ರಾಫರ್ ಕೆಲಸ ಮಾಡಿರ್ತಾರೆ, ಸ್ಟಿಲ್ ಫೋಟೋಗ್ರಾಫರ್ ಮಾಡ್ತಾರೆ, photographer ಮಾಡಿರ್ತಾರೆ.
hundred percent hundred percent sir.
ಅದ್ರದ್ದೇ ಆದಂಥ ಶ್ರಮ ಇರುತ್ತೆ. ಅಲ್ಲೇನೋ ಒಂದು ಪದ ಬಳಕೆ ಮಾಡಿದರೆ ಅದು ಸಂಬಂಧಪಟ್ಟ ನಿಮ್ ಗಮನಕ್ಕೆ ಬಂದಿದೆ, ಅದು ಚಿತ್ರತಂಡದ ಗಮನಕ್ಕೆ ತಂದಿದ್ದೀರಾ ನೀವು?
ಕೊಡಿ ಒಂದು ಸೆಕೆಂಡ್, ನಾನು ಮಾತಾಡ್ತೀನಿ.
ಖಂಡಿತ ಖಂಡಿತ.
ತಂದಿದ್ದೀರಾ ಚಿತ್ರತಂಡದ ಗಮನಕ್ಕೆ?
ಇಲ್ಲ, ತಂದಿಲ್ಲ ಸರ್ ನಾವು ಚಿತ್ರತಂಡಕ್ಕೆ ಚಿತ್ರ
ಏನಕ್ಕೆ ತಂದಿಲ್ಲ ನೀವು? ಸರ್, ನಿಮ್ದು ಇಷ್ಟು ದೊಡ್ಡ ಅಸೋಸಿಯೇಷನ್, ಎಲ್ಲ ಜಿಲ್ಲೆ ಮಟ್ಟದಲ್ಲೂ ಇದೆ, ರಾಜ್ಯ ಮಟ್ಟದಲ್ಲಿದೆ, ಎಷ್ಟೊಂದು ಜನ ಫೋಟೋಗ್ರಾಫರ್ಸ್ ಇದ್ದೀರಾ.
ರಾಜ್ಯ ಸಂಘ ಹೇಳಿದ್ದಾರೆ ಅಂತ ಹೇಳ್ತೀನಿ.
ನಿಮ್ಮ ಫೋಟೋಗ್ರಾಫರ್ ಎಷ್ಟೊಂದು ಜನ ಫಿಲಂ ಇಂಡಸ್ಟ್ರಿಲಿ ಸ್ಟಿಲ್
ಕೊಡಿ, ಇಲ್ಲಿ ಕೊಡ್ತೀನಿ.
ಒಂದು ನಿಮಿಷ
ಫೋಟೋಗ್ರಾಫರ್ ಕೆಲಸ ಮಾಡ್ತಾರೆ. ಹಂಗಿದ್ಮೇಲೆ ಕಾಂಟ್ಯಾಕ್ಟ್ ಇರುತ್ತೆ, ಹೋಗಿ ಚಿತ್ರತಂಡ ಭೇಟಿ ಮಾಡಿ ಭೇಟಿ.
ಸರ್. ಅಲ್ಲಿ ಯೂಟ್ಯೂಬಲ್ಲಿ ಆ ಯೂಟ್ಯೂಬಲ್ಲಿ ಅವ್ರು ಕಾಮೆಂಟ್ ನೋಡಿದ್ರೆ ಗೊತ್ತಾಗುತ್ತಲ್ಲ ಸರ್ ಅವ್ರ ಒಳಗೆ ಬಂದಿರೋದು.
ಆಯ್ತು ಸರ್, ಕಾಮೆಂಟ್ ತಗೊಂಡು ನೀವು ಇದು ಮಾಡೋಕ್ಕಾಗುತ್ತಾ? ಪ್ರೊಟೆಸ್ಟ್ ಮಾಡ್ತೀರಾ? ಹಂಗಾರೆ ಕಾಮೆಂಟಲ್ಲೇ ಪ್ರೊಟೆಸ್ಟ್ ಮಾಡ್ಕೊಳ್ಳಿ.
ತಗೊಳ್ಳಿ ತಗೊಳ್ಳಿ.
ಸರ್, ಈ
ನಿಮ್ದು ದೊಡ್ಡದು ಸರ್ ತಂಡ, ಸಂಸ್ಥೆನೇ ದೊಡ್ಡದು, ಫೋಟೋಗ್ರಾಫರ್ಸ್ ಸಂಸ್ಥೆನೇ ದೊಡ್ಡದು, ಅಸೋಸಿಯೇಷನ್.
ಖಂಡಿತ ಖಂಡಿತ.
ಆದ್ರಿಂದ ನೀವೇನಿರುತ್ತೆ, ನೇರವಾಗಿ ಸಿನಿಮಾ ತಂಡ ಏನಿರುತ್ತೆ ಅಥವಾ ವಾಣಿಜ್ಯ ಮಂಡಳಿ ಏನಿರುತ್ತೆ, ಅವ್ರ ಹತ್ರ ನೇರವಾಗಿ ಹೋಗಿ ಭೇಟಿ ಮಾಡಿ, ಈ ಥರ ಆಗಿದೆ, ಈ ಥರ ಒಂದು ಅಸಂಬದ್ಧ ಪದ ಬಳಕೆ ಮಾಡಿದ್ದಾರೆ, ಅದನ್ನು ತೆರವುಗೊಳಿಸಿ ಅಂತ ಒಂದು ಮನವಿ ಮಾಡ್ಬೋದಲ್ಲ? ಯಾಕೆ ಮಾಡಿಲ್ಲ ಇದುವರೆಗೂ ನಿಮ್ಮ ನಿಮ್ಮ ಫೋಟೋಗ್ರಾಫರ್ ಅಸೋಸಿಯೇಷನ್ ಅಲ್ಲಿ ಎಷ್ಟೋ ಜನ ಮೂವಿ ಇಂಡಸ್ಟ್ರಿ ಕೆಲಸ ಮಾಡ್ತಿಲ್ವಾ?
ಸರ್ ರಾಜ್ಯ ರಾಜ್ಯ ಸಂಘ
ಹ್ಞೂ ಹ್ಞೂ
ಸ್ಟಿಲ್ ಫೋಟೋಗ್ರಾಫರ್ ಮಾಡ್ತಿಲ್ವಾ?
ಸರ್
ಸಾಮಾನ್ಯವಾಗಿಲ್ಲ ಸರ್.
ರಾಜ್ ಸರ್ ರಾಜ್ಯ ಸಂಘದವರು ಈಗಾಗಲೇ ಫಿಲಮ್ ಚೇಂಬರ್ಗೆ ಇದನ್ನು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಚೇಂಬರ್ ಕೊಟ್ಟಿದ್ದಾರೆ.
ಈ ಇದನ್ನು ನೋಡಿ ನಮ್ಮ ಗಮನಕ್ಕೆ ಬಂದ ತಕ್ಷಣ ನಾವು ಈ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಅವರು ಅವರು ಅದು ಕೊಟ್ಟರು ಅವರು ಇದುವರೆಗೂ ಅವರೇನು ಕ್ರಮ ತಗೊಂಡೇನೆ ಅದೇ ರೀತಿ ಓಡ್ತಾ ಇರೋದಕ್ಕೆ ಟ್ರೈಲರು ಇವತ್ತು ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಈಗ ಆಲ್ರೆಡಿ ಇದನ್ನ ಗಮನಕ್ಕೆ ಬಂದು ನೀವು ಹೇಳಿದ್ರಿ, ನೀವು ಫೋಟೋಗ್ರಾಫರ್ಸು ಇಷ್ಟೆಲ್ಲ ಇದ್ದೀರಾ ಅಂತ ಅಂದಾಗ ಈಗಾಗಲೇ ರಾಜ್ಯ ಸಂಘದವರು ಫಿಲಮ್ ಚೇಂಬರ್ಗೆ ಕಂಪ್ಲೇಂಟ್ ಕೊಟ್ಟರು ಸಹ ಇವರು ಅದನ್ನು ಲೆಕ್ಕಕ್ಕೆ ಮಡಿಕೊಳ್ಳದೇ ಈ ರೀತಿ ಇರೋದ್ರಿಂದ ನಾವು ಇವತ್ತು ಈ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಅವ್ರಿಗೂ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನ್ಯಾಯಾಲಯದ ಮೂಲಕ ಅದು ನಿಲ್ಸೋಕ್ಕೆ ಪ್ರಯತ್ನ ಮಾಡ್ತೀವಿ. ನಾವೇನು ಇದು ಕಾನೂನು ಮೀರೇನು ಮಾಡಲ್ಲ, ಇದು ನ್ಯಾಯಾಲಯದ ಮೂಲಕ ತಡೆ ಪಡೆಯ ಪಡೆಯೋಕ್ಕಾಗತ್ತಾ ಅಂತಲೂ ನೋಡ್ತೀವಿ. ಮತ್ತು ಫೋಟೋಗ್ರಾಫರ್ಸ್ ಅಂದರೆ ದಯವಿಟ್ಟು ನಾ ಸರ್ ಇನ್ನೊಂದು, ಇಲ್ಲಿ ಪತ್ರಿಕಾ ಮಾಧ್ಯಮದಲ್ಲಿ ಫೋಟೋಗ್ರಾಫರ್ಸ್ ಇಲ್ಲದೇ ಮುಂದಕ್ಕೆ ಹೋಗೋದೇ ಅಂಥ ಒಂದು ಮಟ್ಟದಲ್ಲಿದೆ.
ಯಾವಾಗ ಯಾವಾಗ
ನೀವು ಇದನ್ನು ಒಂದು ಅವ್ರಿಗೆ ಪ್ರಶ್ನೆನೂ ಮಾಡಿಲ್ಲ.
ವಿರೋಧ ವಿರೋಧ ಮಾಡ್ಬೋದು, ಪ್ರಶ್ನೆ ಮಾಡ್ಬೋದು,
ಅಲ್ಲ ಅಲ್ಲ ನೀವು ಸರ್ ಅವರು ಸರ್ ಅವರು ಫೋಟೋಗ್ರಾಫರ್ಸ್ ಅಂತ ಹೇಳಿದ್ದಾರೆ, ಅದನ್ನು ನೀವು ಪ್ರಶ್ನೆ ಮಾಡ್ಬೋದಾಗಿತ್ತು, ನಾವೇ ಅಂತಲ್ಲ.
ಮಾಡ್ಬೋದು.
ಯಾರು ನೀವು ಈ ಪತ್ರಿಕಾ ಮಾಧ್ಯಮದಲ್ಲಿ ನೀವು ಪ್ರಶ್ನೆ ಮಾಡ್ಬೋದು. ನೀವು ಹೇಳ್ತಿದ್ರಲ್ಲ ನಮ್ಗೆ ಕೇಳಿ ಅಂತ, ನೀವು ನೀವು ಪ್ರಶ್ನೆ ಮಾಡಲಿಲ್ಲ.
ಚಿತ್ರ ರಿಲೀಸ್ ಆಗಿಲ್ಲ, ಚಿತ್ರ
ಸರ್, ಟ್ರೈಲರ್ ಬಂದಾಗ ಟ್ರೈಲರ್ ಸರ್ ಸರ್ ಮುಖಪುಟ ಅಂತಂದರೆ ಟ್ರೈಲರಲ್ಲಿ ಸ್ಪಷ್ಟವಾಗಿ ಫೋಟೋಗ್ರಾಫರ್ಸ್ ಫ್ಲಡ್ಸ್ಗಳು ಅಂತ ಹೇಳ್ಬೇಕಾದ್ರೆ ಆ ವರ್ಡು ಒಂದೇ ಒಂದು ಸಣ್ಣ ವರ್ಡು ಏನಾರ ಬೇರೆ ಯಾವುದೇ ಒಂದು ಬೇರೆ ಯಾವುದೇ ವಿಚಾರವಾಗಿ ಮಾತಾಡಿದ್ರೆ ಅದು ಅಷ್ಟು ದೊಡ್ಡ ಇಶ್ಯೂ ಆಗೋಂಥದ್ದು.
ಮೇಲೆ ಮುಖಪುಟ ನೋಡಿ
ಒಬ್ಬ ಫೋಟೋಗ್ರಾಫರ್ಗೆ ಫ್ಲರ್ಟ್ ಅಂತ ಅಷ್ಟು ನೀಟಾಗಿ ಒಬ್ಬಳು ಅದರಲ್ಲಿ ಒಂದು ನಟಿ ಹೇಳ್ತಾಳೆ ಅಂದಾಗ ಅದನ್ನು ಯಾಕೆ ಅಷ್ಟೊಂದು ಸಿಲ್ಲಿಯಾಗಿ ನೀವು ಪರಿಗಣಿಸ್ತಾ ಇದ್ದೀರ ಅಂತ ಗೊತ್ತಾಯ್ತಲ್ಲ.
ಇದು ಚೇಂಬರಿಗೆ ಕಂಪ್ಲೇಂಟ್ ಕೊಟ್ಟರೆ ಕಾಪಿ ನಿಮ್ಮ ಹತ್ರ ಇದೆಯಾ?
ಇದೆ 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 ಸರ್, ಅದೇ ಹೇಳಕ್ ಬರ್ತಿದ್ದೆ ಈಗ.
ಇದೆ ಇದೆ ಸರ್, ಇದೆ ಸರ್,
ಅಲ್ಲ, ಒಂದು ಜೆರಾಕ್ಸ್ ಮಾಡಿ ನಿಮಗೆ ಕೊಡ್ಬೋದಿತ್ತಲ್ಲ.
ಕೊಡ್ತೀವಿ ಕೊಡ್ತೀವಿ ಸರ್.
ಕೊಡ್ತೀವಿ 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 ಸರ್, ಅದನ್ನು ಕೊಡ್ತೀವಿ ಸರ್. ಅದರದ್ದು ಸ್ವೀಕೃತಿ ಪತ್ರನೂ ಇದೆ.
ಅದು
ಹಾಂ, ತೋರಿಸಲ್ಲ.
ಆ ವಾಣಿಜ್ಯ ಮಂಡಳಿ, ಅದೇ ಅದೇ ಕೊಡ್ತೀವಿ ಸರ್.
ಸರ್ ಇರಿ.
ವಾಣಿಜ್ಯ ಮಂಡಳಿದು ಸ್ವೀಕೃತಿ ಪತ್ರನೂ ಇದೆ.
ವಾಣಿಜ್ಯ ಮಂಡಳಿ ಏನ್ ರಿಪ್ಲೈ ಕೊಟ್ಟಿದೆ
ವಾಣಿಜ್ಯ ಮಂಡಳಿದು ಕಂಪ್ಲೀಟ್ ಇದು ಡೀಟೇಲ್ಸ್ ನನ್ನ ಹತ್ರ ಇದೆ ಸರ್. ಅಲ್ಲಿ ಕೊಟ್ಟಿರೋದು ಸ್ವೀಕೃತಿ ಪತ್ರನೂ ಇದೆ, ರೆಸಿಪ್ಟ್ ಇದೆ, ಕಳಿಸ್ಕೊಡ್ತೀನಿ ಸರ್.
ಅಲ್ಲ, ಅವ್ರು ಏನು ಉತ್ತರ
ಅವ್ರ ಉತ್ತರ ಏನೂ ಬಂದಿಲ್ಲ ಸರ್, ಅವರು ಉತ್ತರ ಕೊಟ್ಟಿಲ್ಲ.
ಅವ್ರು ಉತ್ತರ ಕೊಟ್ಟಿಲ್ಲ ಸರ್, ಉತ್ತರ ಕೊಟ್ಟಿ ಅದಕ್ಕೆ ನಾವು ಈಗ ಅದನ್ನ ಇಲ್ಲಿ ತಿಳಿಸ್ತಾ ಇದ್ದೀವಿ ಸರ್.
ಈಗ ಚಲನಚಿತ್ರ ತಂಡ ಏನು ಉತ್ತರ ಕೊಡದಿರೋದಕ್ಕೆ ಇವತ್ತು ಸುದ್ದಿಗೋಷ್ಠಿ ಮಾಡ್ತಾ ಇದ್ದೀವಿ.
ಉತ್ತರ ಕೊಟ್ಟಿಲ್ಲ, ಅದರಿಂದ
ಇದನ್ನು ಇದು ಇದು ಇಲ್ಲ ಅಂತಂದರೆ ಯಾವುದೋ ನ್ಯಾಯಾಲಯದಲ್ಲೋ ಯಾವ ರೀತಿ ಇದನ್ನು ತಡೆ ಹಿಡಿಬೇಕು ಅದನ್ನು ಇವತ್ತು ಯೋಚನೆ ಮಾಡಿ ಅದ್ರ ಬಗ್ಗೆ ಕ್ರಮ ತಗೋಬೇಕು. ಆಮೇಲೆ ಇವ್ರಿಗೆ ಇವತ್ತು ನಾನು ನೋಡಿದೆ, ಬೋರ್ಡ್ ನೋಡಿದೆ, ಈ ಚಿತ್ರತಂಡದ ಒಂದು ಪ್ರೆಸ್ ಮೀಟ್ ಕೂಡ ಇದೆ. ದಯವಿಟ್ಟು ತಾವು ಈಗ ಇದುವರೆಗೂ ಪ್ರಶ್ನೆ ಮಾಡಿಲ್ಲ ಅಂದ್ರೂ ಎಲ್ಲ, ಯಾಕಂದರೆ ಫೋಟೋಗ್ರಾಫರ್ಸ್ ಅಂತ ಹೇಳಿದ್ದಾರೆ ಅಲ್ಲಿ, ಇಲ್ಲೆಲ್ಲ ನೀವು ಕೂಡ ಇದ್ದೀರಿ.
ತುಂಬ ನೋವಾಗುತ್ತೆ ಸರ್ ವೃತ್ತಿ ಮೇಲೆ.
ಅದು ಹರ್ಟ್ ಎಲ್ಲಾಗತ್ತೆ ಅಂದರೆ ನೋಡಿ, ಈ ಥರ ಆದರೆ ಒಬ್ಬ ಫೋಟೋಗ್ರಾಫರ್ಸ್, ಆಲ್ ಫೋಟೋಗ್ರಾಫರ್ಸ್ನ ಒಂಥರ ಕೆಟ್ಟ ಇಮೇಜಲ್ಲಿ ಬಿಂಬಿಸ್ದಂಗೆ ಆದಾಗ ನಾಳೆ ದಿನ ಇವತ್ತು ಬಿಡಿ, ನಾವೇನೋ ನಾವು ಸುಮಾರು ಎಲ್ಲ ಏಜ್ ಆಗಿರೋರೆಲ್ಲ ಅಟ್ಲೀಸ್ಟ್ ಮದುವೆ ಎಲ್ಲ ಆಗಿದ್ವಿ. ಫೋಟೋಗ್ರಾಫರ್ಸ್ ಇನ್ನು ಯಂಗ್ಸ್ಟರ್ಸ್ಗಳೀಗ ಈ ನಮ್ಮ ಒಂದು ವೃತ್ತಿಗೆ ಆಗಮಿಸ್ತಾ ಇದ್ದಾರೆ. ಅಂಥವರೆಲ್ಲ ಮದುವೆ ಆಗುವಾಗೆಲ್ಲ ಇವನ್ನೆಲ್ಲ ಇದನ್ನ ಯಾವ ರೀತಿ ಇಮೇಜ್ ಈ ಥರ ಆದರೆ ಯಾವ ರೀತಿ ಅವ್ರ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋದನ್ನು ಯೋಚನೆ ಮಾಡಬೇಕಲ್ವೇ. ಈಗ ಒಂದು ಹುಡುಗನಿಗೆ, ಚೆನ್ನಾಗಿರೋ ಹುಡುಗನಿಗೆ ಏನೋ ಒಂಥರ ಈ ಥರ ಇವರು ಫ್ಲರ್ಟ್ಗಳು ಅಂತ ಹೇಳಿದ್ರೆ ಜನಗಳ ತಲೆಯಲ್ಲಿ ಈ ಸಿನಿಮಾದವ್ರು ಕೆಲವು ಸಿನಿಮಾಗಳಲ್ಲಿ ಹೇಳೋದೆಲ್ಲ ಎಷ್ಟೊಂದು ಜನಕ್ಕೆ ನಾಟುತ್ತೆ. ಇದೇ ಇದೇ ನಮ್ಮ ಈಗ ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಅದೊಂದು ಮೂವಿ ಮಾಡಿದಾಗ ಎಷ್ಟು ಜನ ಫೋಟೋಗ್ರಾಫರ್ಸ್ಗಳಿಗೆ ನೋಡೋ ರೀತಿಯೇ ಇಮೇಜೇ ಚೇಂಜ್ ಆಗ್ತಾಯಿತ್ತು. ಈ ಒಂದು ಸಿನಿಮಾದಲ್ಲಿ ಈ ಥರ ಹೇಳಿದ್ರೆ ಫ್ಲರ್ಟ್ಗಳು ಅಂತ ಅಂದರೆ ಯಾವ ರೀತಿ ನೋಡ್ತಾರೆ ನಮ್ಮನ್ನು? ಅಲ್ಲ, ಇಮೇಜ್ ಈಗ ನೀವು ಯಾರೋ ಒಂದು ಹೇಳಿದ್ರೆ ಅದೆಲ್ಲೋ ಮೋಟಿವೇಟ್ ಆಗ್ಬೋದು. ಒಬ್ಬರಲ್ಲ, ಒಂದು ಮೂರು ಜನ ತಲೆಗೊಳಗೆ ಹೋದ್ರೂ ಹುಡುಗಿ ನೋಡೋಕೆ ಹೋದಾಗ ಹುಡುಗನ್ಗೆ ಯಾವ ಥರ ಹೇಳ್ಕೊಡ್ತಾರೆ ಅದನ್ನು ಯೋಚನೆ ಮಾಡ್ಬೇಕಲ್ವೇ?
ಹುಡುಗಿ ನೋಡೋಕ್ಕಲ್ಲ, ನಮ್ಮ ವೃತ್ತಿನೇ ಹೇಳಿ, ಒಬ್ಬ ಎತ್ತು ತಂದೆ ತಾಯಿಗಳು.
ಅಲ್ಲಲ್ಲ. ಆಮೇಲೆ ಜೊತೆಗೆ ನಮ್ಮನ್ನು ನೋಡೋ ನೋಡೋ ರೀತಿ ಬೇರೆ ಥರ ಆಗುತ್ತೆ. ಯಾಕಂದರೆ ಸಿ ಫೋಟೋಗ್ರಫಿ ಅನ್ನೋದು ಈ ಜಗತ್ತಿಗೆ ನಮ್ಮ ಫೋಟೋಗ್ರಫಿ ಒಂದು ಏನು ಒಂದು ಇತಿಹಾಸನ ಮೊದಲು ನಾವು ಯಾವುದೋ ರೀತಿ ಬೇರೆ ರೀತಿ ಹೇಳೋದನ್ನು ನಾವು ಇದನ್ನು ಸಾಕ್ಷೀಕರಣವಾಗಿ ಕೊಡೋಂಥ ಒಂದು ಮಾಧ್ಯಮ. ಅಂಥ ಫೋಟೋಗ್ರಾಫರ್ಸ್ಗೆ ಈ ರೀತಿ ಹೇಳಿದಾಗ ನಮ್ಮ ನಾವು ಯಾವ ರೀತಿ ಇದನ್ನು ವಿರೋಧಿಸ್ಬೇಕೋ ಬೇಡವೋ ನೀವು ಹೇಳಿ.
ಸರ್, ವಿರೋಧಿಸ್ತಾ ಇರೋದು ಸರಿ, ಕಾನೂನು ಹೋರಾಟ ಮಾಡಿ.
ಹಾಂ, ಕಾನೂನು ಹೋರಾಟನ ಈಗ ಮಾಡ್ತೀವಿ ಸರ್ ನಾವು ಇದನ್ನು.
ಮಾಡಿದ್ದೀವಿ ಸರ್, ಮಾಡ್ತಾ ಇದ್ದೀವಿ.
ಸರ್, ಫಿಲಂ ಸತ್ತೋದಂತ ಸಂಸ್ಥೆ ಅದು.
ಹಾಂ,
ಅಲ್ಲಿ ಏನಕ್ಕೂ ಉಪಯೋಗ ಉಪಯೋಗ ಇಲ್ಲ. ಅದು ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಏನಿದೆ, ಅದರಿಂದ ಇದುವರೆಗೂ ಯಾವುದಕ್ಕೂ ಪರಿಹಾರ ಬಂದಿಲ್ಲ. ಆದ್ರಿಂದ ನೀವು ಕಾನೂನಾತ್ಮಕ ಹೋರಾಟ ಮಾಡೋದಕ್ಕೆ ಸರಿ ಅಂತ.
ಖಂಡಿತ ಖಂಡಿತ.
ಈಗ ನಾವು ಕಾನೂನಾತ್ಮಕ ಹೋರಾಟ ಮಾಡೋದಕ್ಕೇ ಈಗ ನ್ಯಾಯಾಲಯದಲ್ಲಿ ಅದು ಅದ್ರ ಬಗ್ಗೆ ಚಿತ್ರ ತಡೆ ಹಿಡಿಯೋಂಥ ವಿಚಾರ ಬಗ್ಗೆ ಈಗ ಆಲ್ರೆಡಿ
ಇವತ್ತು ಸಂಜೆ ಪ್ರೀಮಿಯರ್ ಶೋ ಇದೆ, ನಾಳೆ
ಸರ್, ಒಂದು ಕಾವೇರಿ ಗಲಾಟೆ ಆದರೆ ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ಮೂರಲ್ಲಿ ಒಟ್ಟು ಎಮ್ ಡಿ ಪಿ ವಿ ಇಂದ ಕಮ್ಮಿ ಅಂತಂದ್ರೂ ಒಂದು ಐನೂರು ಜನ, ಅವಾಗ ನಾನು ನೋಡ್ದಂಗೆ ಒಂದು ಮುನ್ನೂರು ನಾನ್ನೂರು ಜನ, ಐನೂರು ಆರುನೂರು ಜನ ವರ್ತಕರನ್ನೆಲ್ಲ ಸೇರಿಸ್ಕೊಂಡು ಸಾವಿರಾರು ಜನ ಅರಸು ರೋಡಲ್ಲಿ ಪ್ರತಿಭಟನೆ ಮಾಡಿ ಒಂದು ಇದನ್ನು ಮಾಡಿದ್ರು. ಈ ಥರ ಒಂದು ನಿಮಗೆ ಫೋಟೋಗ್ರಾಫರ್ಗಳು ಫ್ಲಡ್ಗಳು ಹಂಗೆ ಹಿಂಗೆ ಸಿನಿಮಾದಲ್ಲಿ ತೋರಿಸಿದಾಗ ನನಗೆ ತಿಳಿದ ಮಟ್ಟಿಗೆ ನೀವು ಒಂದು ಒಂಬೈನೂರು ಜನ ಇರ್ಬೋದು ಇವಾಗ ಸುತ್ತಮುತ್ತ ಎಲ್ಲ ಸೇರಿ. ಯಾಕೆ ಜಾಸ್ತಿನೇ ಇರ್ಬೋದು, ಕೊಳ್ಳೇಗಾಲ ಅದು ಇದು ಎಲ್ಲ ಫೋಟೋಗ್ರಾಫರ್ ಇರ್ತಾರೆ. ಅದೆಲ್ಲ ಜಿಲ್ಲೆಗೆ ಸೇರಿಕೊಂಡು ಮೈಸೂರಿಗೆ ತಾನೇ ಬರೋದು ಅವೆಲ್ಲ. ನೀವು ಯಾಕೆ ಪ್ರತಿಭಟನೆ ಮಾಡಬಾರ್ದು?
ಮುಂದೊಂದು ದಿನಗಳಲ್ಲಿ ಮಾಡ್ತೀವಿ ಸರ್ ಅದನ್ನು.
ಮುಂದಿನ ದಿನ ಮಾಡೋಣ ಸರ್.
ಸರ್ ಈಗ ನಾವು ಸರ್ ಹೇಳಿ ಹೇಳಿ
ಅಲ್ಲಲ್ಲ, ನಾನೇ ಒಂದು ನಿಮಿಷ ಒಂದು ನಿಮಿಷ ಸರ್, ನಾನೇ ಒಂದು ಒಂದು ನಿಮಿಷ ನಾನು ಹೇಳ್ತಿರೋದು ಇದು ಬಿಸಿಲಾಗಬೇಕು. ನೀವು ವಾಣಿಜ್ಯ ಮಂಡಳಿ ಕಂಪ್ಲೇಂಟ್ ಕೊಟ್ರೆ ಅವ್ರದ್ದೇ ತೊಳ್ಕೊಳಕ್ ಆಯ್ತಾ ಇಲ್ಲ.
ಅದೇ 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 ಸರ್, ಹಂಗಾಗಿ ಉದ್ದೇಶದಿಂದ ನಾವು ಇದಕ್ಕೆ ಬಂದಿದ್ದು ಸರ್, ಮೀಡಿಯಾಗೆ ಬಂದಿದ್ದು ನಾವು.
ಹಾ, ನೀವು ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತೀರಾ, ನಾವು ಪತ್ರಿಕೆಯಲ್ಲಿ ಹಾಕ್ತೀವಪ್ಪ. ನೆಕ್ಸ್ಟ್ ಏನು? What is the next?
Next ಪ್ರತಿಭಟನೆ ಸರ್, ಕೋರ್ಟು, ಕಾನೂನು
ಹಾ, ಅದಕ್ಕೆ ಮಾಡ್ಬೇಕಲ್ವಾ?
ಕಾನೂನು
ಹೋರಾಟ ಮಾಡ್ತೀವಿ.
ನೀವು ಸೀಮಿತವಾಗಿ ಕರೆದು ನಿಮ್ಮಲ್ಲೇ
ಕಾನೂನು ಹೋರಾಟ
ಸ್ಟೇಷನ್ ಕಂಪ್ಲೇಂಟ್ ಮಾಡ್ಬೋದಲ್ಲ.
ಒಗ್ಗಟ್ಟಿಲ್ವಲ್ಲ ಸರ್?
ಯಾವ ಯಾವ ಒಗ್ಗಟ್ಟಿಲ್ಲ ಅಂತ ಯಾರು ಹೇಳಿದ್ ಸರ್?
ನಾವೇ ಹೇಳ್ತಾ ಇದೀವಲ್ಲ ನಿಮ್ಮಲ್ಲೇ ಒಗ್ಗಟ್ಟಿಲ್ಲ.
ಹೆಂಗ್ ಹೆಂಗ್ ಹೇಳ್ತೀರಾ ಸರ್ ಒಗ್ಗಟ್ಟಿಲ್ಲ ಅಂತ?
ನೀವು ಪ್ರತಿಭಟನೆ ಮಾಡಿ ನಾಳೆ ಒಂಬೈನೂರು ಜನ ಇರ್ತಾರ ನಿಮ್ಮಲ್ಲಿ?
ಖಂಡಿತ ಸೇರ್ಸೋಣ ಸರ್, ಮಾಡ್ತಾರೆ ಮಾಡ್ತಾರೆ ಸರ್, ಮಾಡ್ತಾರೆ.
ಸೇರಿಸಿ ಸರ್, ಅದು ನಾವೇ ಬೈತೀವಿ, ಒಗ್ಗಟ್ಟಿದೆ ಫೋಟೋಗ್ರಾಫರ್ಸ್.
ಸೀಸನ್ ಇರಿದ್ರೆ ಯಾರು ಬರೋಕ್ಕಾಗಲ್ಲ, ನಾವು ಮಾಡೇ ಮಾಡ್ತೀವಿ ಸರ್.
ಸರ್ ಬಿಡ್ಬೇಕು ಸರ್, ಒಂದ್ ದಿವಸ ಬಿಡ್ಬೇಕು.
ಬರ್ತಾರೆ ಬರ್ತಾರೆ, ಮಾಡೋಣ.
ಯಾಕೆ ಅಂದ್ರೆ ಈಗ ಅವ್ರು ಸರ್ ಹೇಳ್ದಂಗೆ ಅವ್ರಿಗೆ ಹೊಟ್ಟೆ ಮೇಲೆ ಹೊಡೆದಂಗಾಗತ್ತೆ, ಯಾರು ಹೆಣ್ಣು ಕೊಡೋದಿಲ್ಲ ಅಂತೆಲ್ಲ ಹೇಳಿದ್ರಲ್ವಾ, ಅದಕ್ಕಿಂತ ಸಂಪಾದನೆ ಹೆಚ್ಚಾ?
ಖಂಡಿತ ಬರ್ತಾರೆ ಸರ್. ಖಂಡಿತ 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 ಬಂದೇ ಬರ್ತಾರೆ ಸರ್.
ಇವತ್ತು ದಿವಸ ಆರ್ಡರ್ ಮಾಡಬೇಡಿ ಅಂತೇಳಿ. ಇವತ್ತು ದಿವಸ ನೀವು ಆರ್ಡರ್ ಯಾಕೆ ಮಾಡ್ತಿಲ್ಲ?
ಖಂಡಿತ ಅದನ್ನ ಪ್ರೆಸ್ ಮೀಟ್ ಆದ್ಮೇಲೆ ನಾಳೆ ಅದು ಅವೇರ್ನೆಸ್ ಆಗ್ಬೋದು.
ಹಾ, ಅನೌನ್ಸ್ ಮಾಡಿ, ನೀವು ಅಧ್ಯಕ್ಷರಿದ್ದೀರಾ, ನೀವು ಅನೌನ್ಸ್ ಮಾಡಿ ಎಲ್ಲರನ್ನು ಗ್ಯಾದರ್ ಮಾಡಿ ಒಂದು ಡಿ ಸಿ ಹತ್ರ ಪರ್ಮಿಷನ್ ಮತ್ತೆ ಕಾಂಪೋಲ್ ಹತ್ರ ಪರ್ಮಿಷನ್ ತಗೊಂಡು ಒಂದು ಇದರಲ್ಲಿ ಪ್ರತಿಭಟನೆ ಮಾಡಿ.
ಖಂಡಿತ ಮಾಡೋಣ, ಖಂಡಿತ ಖಂಡಿತ. ಇದು ಇದಾದ್ಮೇಲೆ
ಹಾ, ಒಂದು ಟೆಂಟ್ ಹಾಕಿ ಒಂದು ಅಮರಣ ಅಂತ ಹೋರಾಟ.
ಸರ್, ಈಗ ನಮ್ಮ ಪ್ರೆಸ್ ಮೀಟ್ ಆದ್ಮೇಲೆ ಈಗ ಸಿನಿಮಾದವ್ರದ್ದಿದೆ, ಅವ್ರ ಅವ್ರದ್ದೇನು ಉತ್ತರ ಬರುತ್ತೆ ನೋಡೋಣ. ಇದೇ ರೀತಿ ನಾಳೆ ಸಿನಿಮಾ ಹಿಂಗೂ ರಿಲೀಸ್ ಆಯ್ತು ಅಂದರೆ ಖಂಡಿತವಾಗ್ಲೂ ದೊಡ್ಡ ಮಟ್ಟದಲ್ಲಿ ನಾವೆಲ್ಲ ಸೇರಿಸಿ, ಈಗೆಲ್ಲ ಸೋಷಿಯಲ್ ಮೀಡಿಯಾ ಇದೆ, ನಿಮ್ಮ ಮೀಡಿಯಾ ಇದೆ, ಇವಾಗೆಲ್ಲ ಅವೇರ್ನೆಸ್ ಆಗುತ್ತೆ.
ವಾಣಿಜ್ಯ ಮಂಡಳಿಯವರು ಏನಂದ್ರೆ ಏನಂತ ಹೇಳಿದ್ದಾರೆ? ವಾಣಿಜ್ಯ ಮಂಡಳಿಯವರು ಏನಂತ ಹೇಳಿದ್ದಾರೆ?
ಏನು ರಿಟರ್ನ್ ಬಂದಿಲ್ಲ ಅವ್ರದ್ದು ಸರ್. ಕೊಟ್ಟಿದ್ದಾರೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ, ರಾಜ್ಯ ಸಂಘದಿಂದ ಕೊಟ್ಟಿದ್ದಾರಂತೆ, ಇನ್ನು ರಿಟರ್ನ್ ಅವ್ರದ್ದೇನು ಬಂದು
ಸರ್, ಅವ್ರು ಕಂಪ್ಲೇಂಟ್ ಪೊಲೀಸಲ್ಲಿ ಲಾಡ್ಜ್ ಮಾಡ್ಬೋದಲ್ಲ, ನೀವು ಯಾಕೆ ಮಾಡ್ತಾ ಇಲ್ಲ?
ಇವತ್ತು ಈಗ ಅದೇನೇ ಮಾಡ್ತೀವಿ
ಒಂದು ಎಫ್
ಇದೆ ಇವತ್ತು
ಈಗ.
I R
ಮಾಡೋಣ.
ಮುಂದಿನ
ಹಾಕ್ಬೋದಲ್ಲ ನೀವು?
ಈಗ ಈಗ ಮುಂದೆ ಈಗ ಈಗ ಮುಂದೆ ಅದೇ ಮಾಡ್ತೀವಿ ಸರ್. ಈಗ ಈಗ ಅವು ಖಂಡಿತ ಈಗ ನೆಕ್ಸ್ಟ್ ಇವತ್ತೇ ಅದೇ ಕೆಲಸ ನಿಮ್ಮ ಪ್ರ ನಾವು ಅದನ್ನ ನೋಡ್ತೀವಿ.
ಇವತ್ತೇ ಮಾಡಿ
ಈಗ ಸಿನಿಮಾದವ್ರು ಏನಿದು ಉತ್ತರ ಕೊಡ್ತಾರೆ ನಿಮಗೆ, ಅದನ್ನ ನೋಡಿ ಖಂಡಿತ ಒಂದು ಮುಂದಿನ ಹೋರಾಟ ನಾವು
ಟ್ರೈಲರ್ ನೋಡಿದ್ರೆ ನೆಕ್ಸ್ಟ್ ಫಿಲಮ್ ಏನ್ ಹೇಳ್ತದೆ ನೋಡ್ತೀರಾ, ಅದಾದ್ಮೇಲೆ ಫಿಲಮ್ ಅಲ್ಲಿ ಏನಿರ್ತದೆ ನೋಡ್ತೀರಾ, ಅದಾದ್ಮೇಲೆ ಮಾಡ್ತೀರಾ ಹೋರಾಟ.
ಸರ್, ನಾಳೆ ರಿಲೀಸ್ ಮುಂಚೆನೇ ಒಂದು ಹಂತಕ್ಕೆ ತಗೋತೀವಿ.
ಖಂಡಿತ ಶೀಘ್ರದಲ್ಲೇ ಇದೆಲ್ಲ ವ್ಯವಸ್ಥೆ ಮಾಡ್ತಾ ಇದ್ದೀವಿ ನಾವು.
ಕೊಡಿ ಕೊಡಿ
ಮತ್ತೆ ಮಾತ್ರ ಸರ್.
ಸರ್. ನೀವು ಕೇಳಿದಂಗೆ ನಾವು ಏನು ಟ್ರೈಲರ್ ನೋಡಿದ್ವಿ, ಈಗ ಒಂದು ಮೂರ್ನಾಲ್ಕು ದಿನ ಹಿಂದೆ ನಮಗೆ ಬಂತು ಗಮನಕ್ಕೆ. ಬಂದ ದಿನಾನೇ ಸರ್, ನೀವು ಫಸ್ಟ್ ಕೇಳಿದ್ರೆ ಏನಕ್ಕೆ ಅವ್ರ ಹತ್ರ ಮಾತಾಡಲಿಲ್ವಾ ಅಂತ, ನಾನಿಲ್ಲಿ ಒಂದು ಯೂಟ್ಯೂಬ್ ಒಂದು ಇದನ್ನು ತೋರಿಸ್ಕೊಡ್ತೀನಿ. ನಮ್ಮ ಸ್ನೇಹಿತರೊಬ್ಬರು ಮಾತಾಡ್ತಾರೆ ಅವ್ರ ಹತ್ರ ಫೋನ್ ಕಾಲ್. ಏನು ನಟ ಇದ್ದಾರೆ, ಅವ್ರ ಹೆಸರು ನಾನು ಹೇಳಕ್ಕೆ ಇಷ್ಟಪಡಲ್ಲ. ಆ ಚಿತ್ರದ ನಟ ಯಾರಿದ್ದಾರೆ ಅವ್ರಿಗೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ತಾರೆ. ಸರ್, ಈ ಥರ ಮಾಡಿದ್ರೆ ಛಾಯಾಗ್ರಾಹಕರಿಗೆ ನೋವಾಗ್ತದೆ, ಇದನ್ನು ಚೇಂಜ್ ಮಾಡಿ ಅಂತ ಮಾತಲ್ಲಿ ಕೇಳ್ತಾರೆ. ಫಸ್ಟ್ ಕೇಳಿದಾಗ ಅವ್ರು ಏನು ಹೇಳ್ತಾರೆ, ಏಕವಚನ ಶುರು ಮಾಡ್ತಾರೆ ಮಾತಾಡುವಾಗಲೇ. ಅವರ ಆ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅದರಲ್ಲಿ ವಿರೋಧಿಸ್ತಾರೆ, ನಾನು ನಾನೇ ಸರಿ ಅಂತ ಸಮರ್ಥಿಸ್ಕೋತಾರೆ. ಇವ್ರು ಹೇಳ್ತಾರೆ, ಇಲ್ಲ ಸರ್ ನಮ್ಮ ಸಂಘದಿಂದ ಇದನ್ನ ನಾವು ಅಪೋಸ್ ಮಾಡಬೇಕಾಗತ್ತೆ, ದಯವಿಟ್ಟು ನೀವು ಇದನ್ನ ಚೇಂಜ್ ಮಾಡ್ಕೊಳ್ಳಿ ಅಂತ ಕೇಳಿದ್ರು ಅವ್ರು ಅದನ್ನ ಮಾಡ್ಕೊಂಡಿಲ್ಲ. ಅದಾದ್ಮೇಲೆ ನಮ್ಮ ಸಂಘದಿಂದ ಏನು ಮಾಡ್ತಾರೆ, ಏನು ಲೀಗಲ್ ಆಕ್ಷನ್ ತಗೋಬೇಕು, ಫಸ್ಟು ಅವರ ವಾಣಿಜ್ಯ ಮಂಡಳಿಗೆ ನಾವೇನು ಕೊಡಬೇಕು ಕೊಟ್ಟಿದ್ದೀವಿ. ಎರಡನೇ ಆಕ್ಷನ್ ಅದು ಅದು ಅಲ್ಲಿ ಮಾಡೋದು ಸ್ಟೇಟ್ ಲೆವೆಲಲ್ಲಿ. ನಾವು ಇಲ್ಲಿ ಮೈಸೂರಿಂದ ಅಲ್ಲಿ ಹೋಗಿ ಕೊಡೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಅವ್ರು ಅಲ್ಲಿಂದ ಮಾಡಿದ್ರು. ಈಗ ಮೂರನೇದು ನಮ್ಮ ಇಲ್ಲಿಂದ ಏನು ಮಾಡಬೇಕು, ನಾವು ನಮ್ಮ ಒಗ್ಗಟ್ಟನ್ನು ಅವ್ರು ತೋರಿಸ್, ನಾವು ನಿಮ್ಮ ಜೊತೆ ಇದ್ದೀವಿ ಸರ್, ಸಂಘಕ್ಕೆ ನಾವೆಲ್ಲ ಒಟ್ಟಿಗೆ. ಈಗ ನಾನು ಶುರು ಮಾಡಿದ್ದೀನಲ್ವಾ, ಈಗ ಸಂಜೆ ಒಳಗೆ ನಾ ಇನ್ನೊಂದು ಅಷ್ಟು ಸಂಘಗಳು ಮಾಡ್ಬೋದು, ಮಾಡ್ತಾ ಇರ್ಬೋದೇನೋ ಇವತ್ತಾಗಲೇ. ಎಲ್ಲ ಕಡೆ ಈಗ ಆಲ್ರೆಡಿ ಹಬ್ಬಿದೆ, ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಎಲ್ಲರೂ ಶುರು ಮಾಡ್ತಾ ಇದ್ದಾರೆ. ಆ ಸಂಘ ಆ ಚಲನಚಿತ್ರ ಇವ್ರುಗಳಿಗೆ ನಾವು ಹೇಳ್ತಾ ಇರೋದೇನೆಂದ್ರೆ, ಇವತ್ತಿಗೆ ಮಾಡ್ತಿದ್ದೀವಿ, ಇವತ್ತೇ ಅವ್ರದ್ದು ಇದೆ ಅಲ್ವಾ, ಈಗಲೇ ಎಚ್ಚೆತ್ಕೊಂಡು ಅವ್ರು ಏನಾದ್ರು ನಮ್ಮ ಸಿಂಪಲ್ ವರ್ಡ್, ಸರ್ ನಾನು ಹಾಕಿರೋದು ತಪ್ಪಾಗಿದೆ, ಅದನ್ನು ನಾವು ಸರಿಪಡಿಸ್ಕೋತೀವಿ ಅಂದ್ಬಿಟ್ರೆ ಮುಗ್ದೇ ಹೋಯ್ತು. ಅದಕ್ಕೆ ಅಷ್ಟೊಂದು ದೊಡ್ಡ ಮಟ್ಟದ ಇದನ್ನ ಅವಶ್ಯಕತೆ ಇಲ್ಲ. ಅವ್ರಾದ್ರೆ ಅದನ್ನು ಒಪ್ಕೋತಾ ಇಲ್ಲ. ಆ ಸಣ್ಣ ವರ್ಡ್ ಹೇಳೋಕ್ಕೆ ಅವ್ರಿಗೆ ನಾಚಿಕೆ ಆಗ್ತಿದೆ ಅಥವಾ ಅವಮಾನ ಆಗ್ತಿದೆ ಅಂತ ಅನ್ಸಿದ್ರೆ ಅವ್ರನ್ನ ಅವ್ರು ಸಮರ್ಥಿಸ್ಕೋತಾ ಇದ್ದಾರೆ. ಅಂದ್ರೆ ಛಾಯಾಗ್ರಾಹಕರನ್ನ ಹೀಗೇನೆ ಅಂತ ಅವ್ರದ್ದು ಅವ್ರು ಹೇಳಕ್ ಇಷ್ಟಪಡ್ತಾ ಇದಾರೆ ಏನೋ ನೋಡ್ಬೇಕು. ಈಗ ಈಗ ನೆಕ್ಸ್ಟ್ ಅವ್ರದ್ದು ಏನು ಮೀಟಿಂಗ್ ಇದೆ, ಅದ್ರಲ್ಲಿ ಅವ್ರು ಏನು ಉತ್ತರ ನಮ್ಗೆ ಪ್ರತಿಕ್ರಿಯೆ ಮಾಡ್ತಾರೆ, ಅದ್ರ ಮೂಲ ಮೇಲೆ ನಾವು ಪ್ರತಿಕ್ರಿಯಿಸ್ತೀವಿ ಸರ್ ಅವ್ರಿಗೆ. ಆ ಥರ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಇದರಲ್ಲಿ ನಾನು ಹೇಳೋದೇನು ಅಂದ್ರೆ, ಇದು ನಮ್ಮ ಸರ್ಕಾರಕ್ಕಾಗಲಿ ಅಥವಾ ಸಂತೋಷ್ ಲಾಡ್ ಅವರು ನಮ್ಮ ಕಾರ್ಮಿಕ ಇಲಾಖೆಗೆ ನಾವೆಲ್ಲ ಬರ್ತೀವಿ, ಅಸಂಘಟಿತ ವಲಯದಲ್ಲಿದ್ದೀವಿ ನಾವು, ಸಂಘಟಿತರಲ್ಲ ನಾವುಗಳು. ಸರ್ಗೆ ಇದು ಇನ್ನೂ ಮುಟ್ಟಿದೆಯೋ, ಸಂತೋಷ್ ಲಾಡ್ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ, ಅವ್ರಿಗೆ ಈ ವಿಷಯ ಹೋಗಿದೆ ಇಲ್ವೋ ಗೊತ್ತಿಲ್ಲ. ಒಬ್ಬ ಅಸಂಘಟಿತ ವಲಯದ ಕಾರ್ಮಿಕರಿಗೆ ಇವತ್ತು ಈ ರೀತಿಯಾಗಿ ಅವರು ಈ ಪದ ಬಳಸ್ತಾರೆ ಅಂತಂದ್ರೆ ಅದನ್ನ ದಯವಿಟ್ಟು ಅವ್ರು ಅವ್ರುಗಳಿಗೆ ನಿಮ್ಮ ಮೂಲಕ ನಾವು ಕೇಳ್ಕೊಳ್ಳೋದು, ಈ ಒಂದು ವಿಚಾರನ ದಯವಿಟ್ಟು ಸಂತೋಷ್ ಸರ್ ಅವ್ರಿಗೆ ತಿಳಿಸಿ. ಸಂತೋಷ್ ಲಾಡ್ ಅವ್ರು ಏನಿದ್ದಾರೆ ಅವರು ಇದಕ್ಕೆ ಪ್ರತಿಕ್ರಿಯಿಸ್ತಾರೆ ಅಂತ ಅನ್ಕೊಂಡಿದ್ದೀನಿ. ಅವ್ರಿಗೆ ಇದು ಮುಟ್ಬೇಕು, ಅಲ್ಲಿ ಹೋಗಿ ತಲುಪಬೇಕದು. ಒಬ್ಬ ಕಾರ್ಮಿಕನಿಗೆ ಈ ರೀತಿ ತೊಂದರೆ ಆಗ್ತಾ ಇದೆ, ಅವನು ಅವಮಾನ ಮಾಡ್ತಾ ಇದ್ದಾರೆ, ನಡು ರಸ್ತೆಯಲ್ಲಿ ನಿಲ್ಲಿಸಿ ಮಾಡೋ ಥರ ಕೆಲಸ ಇದು. ಈ ರೀತಿಯ ಪದ ಬಳಕೆ ಸರಿನಾ? ಒಬ್ಬ ಛಾಯಾಗ್ರಾಹಕನಿಗೆ ನೂರಾರು ವರ್ಷ ಅವ್ರಿಗೆ ನಿಜವಾಗ್ಲೂ ಅದು ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಯಾರು ಈಗೇನು ಈ ಚಿತ್ರದ ನಟ ಇದ್ದಾನೆ, ಒಂದು ಫಿಲ್ಮ್ ಒಂದು ಬಿಟ್ಟು ವಿಡಿಯೋ ಬಿಟ್ಟಾಕ್ಬೇಕಾದ್ರೆ ಎಷ್ಟು ಫ್ರೇಮ್ಸ್ ಫೋಟೋ ಬೇಕು ಅಂತ ಗೊತ್ತಿದೆಯಾ ಅವ್ರಿಗೆ? ಆ ಒಂದು ಫೋಟೋ ಇಲ್ಲ ಅಂತಂದ್ರೆ ವಿಡಿಯೋನೇ ಮಾಡೋಕ್ಕಾಗಲ್ಲ. ಆ ವಿಡಿಯೋಗ್ರಾಫರ್ ಇಲ್ಲ ಅಂದ್ರೆ ಈ ಚಿತ್ರನೇ ಆಗಲ್ಲ. ಅಂತ ವ್ಯಕ್ತಿಗಳಿಗೆ ಇವರು ಬಂದು ಈ ತರ ಪದ ಬಳಸ್ತಾರಲ್ಲ, ಅದು ಅವ್ರಿಗೇನೆ ಸರಿ ಅನ್ಸುತ್ತಾ? ಈಗೇನ್ ನೆಕ್ಸ್ಟ್ ಬರ್ತಾರೆ ಅವಾಗ ಅವಾಗ ನೀವು ದಯವಿಟ್ಟು ಇದನ್ನೆಲ್ಲ ಕೇಳಿ. ಇದು ಫೋಟೋಗ್ರಾಫರ್ ಅಂದ್ರೆ ಆ ಟ್ರೈಲರ್ ನೀವು ನೋಡಿರ್ತೀರ, ಕಂಪ್ಲೀಟ್ ಆಗಿ ಫೋಟೋಗ್ರಾಫರ್ಸ್ ಅಂತ ಅಂದ್ಬಿಟ್ಟು ಒಂದೇ ಸಲಿಗೆ ಅಂದಿದ್ದಾರೆ. ಅಂದ್ರೆ ಪತ್ರಿಕಾ ರಂಗದವ್ರಾಗ್ಬೋದು ಅಥವಾ ನಾವುಗಳಾಗ್ಬೋದು, ಎಲ್ಲ ಎಲ್ಲರ ಇಮೇಜನ್ನು ಹಾಳು ಮಾಡ್ದಂಗೆ ಇದು.
ವನ್ಯಜೀವಿ.
ಏನ್ ನಾವು ಎಷ್ಟು ವರ್ಷದಿಂದ ನಾವು ಕೆಲಸ ಮಾಡ್ಕೊ ಬಂದಿದ್ದೀವಿ, ಒಂದೇ ಸಲಿಗೆ ಇವರು ಅದನ್ನ ಅವಮಾನ ಮಾಡ್ದಂಗೆ ನಮ್ಗಳನ್ನೆಲ್ಲ. ದಯಮಾಡಿ ತಾವು ಅವ್ರಗಳನ್ನ ಕೇಳಿ ಈ ವಿಷಯನ ತಾವು ಒದಗಿಸ್ಕೊಡ್ಬೇಕು, ಪ್ರತಿಯೊಬ್ಬರಿಗೂ ಇದನ್ನು ತಿಳಿಸ್ಕೊಡ್ಬೇಕು. ಈ ಈ ಒಂದು ಇದನ್ನ ಸಂಜೆ ಏನ್ ಆಗ್ತಿದೆ ಅದನ್ನ ನೀವುಗಳು ಕೇಳ್ಬೇಕು, ಕ್ವಶನ್ ಮಾಡಿ ಅವ್ರಿಗೆ, ಸರ್ ಈ ತರ ಅವಮಾನ ಮಾಡಿ ಮಾಡ್ತಾ ಇದ್ದೀರಾ, ಇದನ್ನ ಅಟ್ಲೀಸ್ಟ್ ಕೇಳ್ಕೊಳ್ಳಿ ಅವ್ರ ಹತ್ರ ಅಂತ ನಿಮ್ಮ ಮೂಲಕ ನಾವು ಕೇಳ್ಕೊತಾ ಇದ್ದೀವಿ ಸರ್.
ಸರ್, ಫೋಟೋಗ್ರಾಫರ್ ಅಸೋಸಿಯೇಷನ್ ಇದೆಯಾ?
ಇದೆ ಇದೆ ಇದೆ
ಇದೆ ಇದೆ ಸಿನಿ ಫೋಟೋಗ್ರಾಫರ್ಸ್ ಇದೆ ಸರ್.
ಸಿನಿಮಾ ಹಾಂ
ಇದೆ.
ಇದೆ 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 ಅವ್ರದ್ದು ಇದೆ. ಇದಾರೆ ಸರ್.
ಇದ್ದಾರೆ ಇದ್ದಾರೆ ಅನಿಸುತ್ತೆ ಸರ್. ಅವ್ರ ಚಲನಚಿತ್ರ ಫೋಟೋಗ್ರಾಫರ್ ಇಲ್ಲದೆ ಇವ್ರು ಪ್ರಚಾರ ಹೆಂಗೆ ಮಾಡೋಕ್ಕಾಗುತ್ತೆ ಸರ್? ಇವರು ಪಬ್ಲಿಸಿಟಿ ಹೆಂಗೆ ಮಾಡೋಕ್ಕಾಗುತ್ತೆ ಅದು?
ಕೊಡಿ ಕೊಡಿ ಸರ್, ಕೊಡಿ ಸರ್, ಕೊಡಿ ಸರ್.
ಹಾಂ, ಅವ್ರುಗಳು ಇದನ್ನು ತಿಳ್ಕೋಬೇಕಿತ್ತು.
ಸರ್, ಈ ಈ ಚಿತ್ರದ್ದು ಒಬ್ಬರು ಛಾಯಾಗ್ರಾಹಕ ಸಿನಿಮಾಟೋಗ್ರಾಫರ್ ಇದಾರಲ್ಲ, ಮನೋಹರ್ ಜೋಶಿ, ಅವರು ಕೂಡ ಛಾಯಾಗ್ರಹಣ ಅಂದ್ರೆ ನಮ್ಮ ಬೇಸಿಕ್ ವೃತ್ತಿಯಿಂದ ಅಲ್ಲಿಗೆ ಹೋಗಿರುವಂಥವ್ರು.
ಅವರು ತುಂಬ ವೆಡ್ಡಿಂಗ್ ಫೋಟೋಗ್ರಾಫರಿಂದ ಹೋಗಿರೋದು.
ಅವರೇ ಇದನ್ನ ಯಾಕೆ ಸರ್ ಇದನ್ನ ಕೇಳ್ಬೋದಾಗಿತ್ತು. ಅವರು ಕೂಡ ಮನೋಹರ್ ಜೋಶಿ ಅವರೇ, ನೀವು ಎಲ್ಲಿ ಕೂತಿದ್ದೀರಾ, ನಿಮ್ಮನ್ನೇ ಕೇಳ್ತಾ ಇದ್ರೆ ಡೈರೆಕ್ಟ್ ಆಗಿ, ನಿಮ್ಗೆ ಅವಮಾನ ಆಗ್ತಾ ಇಲ್ವಾ? ಒಬ್ಬ ಛಾಯಾಗ್ರಾಹಕನಿಗೆ ಅವಮಾನ ಮಾಡ್ತಾ ಇದ್ದೀರಾ, ನಿಮ್ಗೆ ಅವಮಾನ ಆಗ್ಲಿಲ್ವಾ ಅದು ಹೇಳುವಾಗ? ನೀವು ಫ್ಲರ್ಟಾ? ನಿಜವಾಗ್ಲೂ ನೀವು ಫ್ಲರ್ಟ್ ಅಲ್ಲ, ಫ್ಲರ್ಟ್ ಮಾಡೇ ಈ ಫೀಲ್ಡ್ ಬಂದಿದ್ದೀರಾ? ಯಾಕಂದ್ರೆ ಆ ಮನಸ್ಥಿತಿಯವರು ಇದನ್ನ ಮಾಡಕ್ ಸಾಧ್ಯ. ಆಮೇಲೆ ಆ ಡೈಲಾಗ್ ಬರ್ದಿದಾರಲ್ಲ ಅವರು ಅಷ್ಟೇ, ಫ್ಲರ್ಟ್ ಮಾಡ್ಕೊಂಡೇ ಫಿಲಮ್ ಮಾಡ್ತಾ ಇದ್ದೀರಾ? ನೇರವಾಗಿ ಕ್ವಶನ್ ಕೇಳ್ತಾ ಇದ್ದೀನಿ ನಿಮಗೆ. ಒಬ್ಬ ಈ ಛಾಯಾಗ್ರಾಹಕ ಅಂದ್ರೆ ಎಷ್ಟು ಬೆಲೆ ಇರುತ್ತೆ ಒಂದು ಮದುವೆಯಲ್ಲಿ. ಇಡೀ ಆ ಖುಷಿಯ ಕ್ಷಣಗಳನ್ನ ಅವ್ರು ಏನೇ ಇರಲಿ, ಅದು ಎಂಥ ಜಗಳ ನಡೀತಾ ಇರಲಿ, ಎಲ್ಲರೂ sir smile sir smile sir ಅಂತ ಹಿಂದೆ ನಿಂತು ಬೆಳಿಗ್ಗೆಯಿಂದ ಸಂಜೆವರೆಗೂ ನಮ್ಮ ಕಷ್ಟನ ನಾವು ತೋರಿಸ್ತೇನೆ, ನಗ್ನಗ್ತಾ ಮುಂದೆ ನಿಂತು ಕೆಲಸ ಮಾಡ್ತೀವಿ. ಅಂತ ಒಬ್ಬ ಛಾಯಾಗ್ರಾಹಕನಿಗೆ ನೀವು ಈ ಪದ ಬಳಸ್ತಿರಲ್ಲ, ಇದು ಎಷ್ಟು ಸರಿ? ದಯಮಾಡಿ ಈ ಚಿತ್ರತಂಡ ಪ್ರತಿಯೊಬ್ಬ ಛಾಯಾಗ್ರಾಹಕನಿಗೂ, ಏನು ಶ್ರಮ ವಹಿಸಿ ಕೆಲಸ ಮಾಡ್ತಿರ್ತಕ್ಕಂಥ ಛಾಯಾಗ್ರಾಹಕನಿಗೆ ಕ್ಷಮೆ ಕೇಳಿ. ನೇರವಾಗಿ ಕೇಳ್ತಾ ಇದ್ದೀನಿ ಚಿತ್ರತಂಡಕ್ಕೆ, ದಯಮಾಡಿ ನಿಮ್ಗೆ ಕೇಳ್ತಾ ಇದ್ದೀನಿ, ನೀವು ಕೇಳಿರೋದು ಸರಿನಾ? ನಿಮ್ಗೆ ಒಬ್ಬ ಛಾಯಾಗ್ರಾಹಕನಿಗೆ ಈ ಥರ ಹೇಳ್ಬೋದಾ ನೀವು? ದಯವಿಟ್ಟು ಚಿತ್ರತಂಡ ಒಂದೇ ವರ್ಡು, ಅದರಲ್ಲೇನು ತಪ್ಪೇನಿಲ್ಲ, ಆಗೋಗಿದೆ, ಕ್ಷಮಿಸಿ, ನಾವು ಇದನ್ನು ಸರಿಪಡಿಸ್ಕೋತೀವಿ ಅಂತ ಹೇಳಿ. ಸಿಂಪಲ್, ದೊಡ್ಡವರಾಗ್ತೀರಾ, ಇದರಲ್ಲಿ ಏನು ನೀವೆಲ್ಲ ಚಿಕ್ಕವರಾಗ್ಬಿಡಲ್ಲ. ದಯಮಾಡಿ ಚಿತ್ರತಂಡ ಇದನ್ನ ಸರಿಪಡಿಸ್ಕೊಡಿ ಅಂತ ಕೇಳ್ತಾ ಇದ್ದೀನಿ.